ತಮ್ಮ ಹೆಸರು ಸರ್?
ಚೆನ್ನಪ್ಪ ಅಂತ.
ಯಾವ ಊರು ಸರ್?
ನಂದು ಊರು ಕುಕ್ಕೆ ಸುಬ್ರಹ್ಮಣ್ಯ, ಇರೋದು ಮೈಸೂರಲ್ಲೇ.
ನಿಮ್ಮದು ವೋಟಿಂಗ್ ಎಲ್ಲ ಮೈಸೂರಲ್ಲೇ ಸರ್.
ಮೈಸೂರಲ್ಲೇ. ಹ್ಞೂ,
ಈಗ ಪ್ರೆಸೆಂಟು ಇದು ಮೈಸೂರು ಮತ್ತು ಕೊಡಗು ಕ್ಷೇತ್ರಕ್ಕೆ MP election.
ಹಾಂ, ಹೌದು.
ಈಗ ಪ್ರತಾಪ್ ಸಿಂಹ ಪ್ರೆಸೆಂಟ್ MLA.
ಪ್ರತಾಪ್ ಸಿಂಹ, ಹ್ಞೂ, MP.
ಈಗ ಇವರ ಆಡಳಿತನ ಮೆಚ್ಕೊಂಡಿದ್ದೀರಾ ಅಥವಾ ಬೇರೆ ಯಾರಾದರೂ ಸಬ್ಸ್ಟಿಟ್ಯೂಷನ್?
ಮತ್ತೆ ಪ್ರತಾಪ್ ಸಿಂಹನೇ ಬರೋದು, ಮೋದಿನೇ ಆಗೋದು, ಎರಡು ಮಾತೇ ಇಲ್ಲ. <laughs>
ಹೌದಾ? ಈಗ ಯಾಕಂದರೆ ಕೆಲವೊಂದು ಈಗ ಸ್ಮೋಕ್ ಬಾಂಬ್ ಏನೋ ಪಾರ್ಲಿಮೆಂಟಲ್ಲಿ
ಯಾವುದಾದ್ರೂ ಏನು ಪ್ರತಾಪ್ ಸಿಂಹನ ಯಾವ ಮಗನೂ ಅಲ್ಲಾಡ್ಸೋಕ್ಕಾಗಲ್ಲ, ಏನೂ ಆಗಲ್ಲ.
ಎಂಟು ಎಂಟು ಇವು ಎಲ್ಲರೂ
ಪ್ರತಾಪ್ ಸಿಂಹನೇ ಬರೋದು,
ಅಲ್ಲ, ಇವರು ಸೆಕ್ಯೂರಿಟಿ ಎಲ್ಲ ಸರಿಯಾಗಿ
ಏನೂ ಆಗಲ್ಲ. ಸುಮ್ಮನೆ ಯಾರು ಏನು ನಾಟಕ ಆಡಿದ್ರು ಪ್ರತಾಪ್ ಸಿಂಹನೇ ಬರೋದು. ನೀವು ಯಾರು ಏನು ಮಾಡಿದ್ರು ಏನೂ ಆಗಲ್ಲ.
ಇರೋದ್ರಲ್ಲೇ
ಪ್ರತಾಪ್ ಸಿಂಹನೇ ಗೆಲ್ಲೋದು, ಪ್ರತಾಪ್ ಸಿಂಹನೇ ಆಗೋದು, ಏನೂ ಆಗಲ್ಲ, ಏನೂ ಆಗಲ್ಲ.
ಇದರಿಂದ ಏನಾದರೂ ವೋಟಿಂಗ್ ಏನಾದರೂ ಚೇಂಜಸ್ ಆಗ್ಬೋದಾ ಸರ್? ಹೌದು.
ಸ್ವಲ್ಪ ವ್ಯತ್ಯಾಸ ಆಗ್ಬೋದು ಅಷ್ಟೇ ವಿನಃ.
ವ್ಯತ್ಯಾಸ ಇಲ್ಲ. ಹೋದ ಸರಿ ಜಾಸ್ತಿ ಬರೋದು, ಈ ಸರಿ JDS ನಿಲ್ಲಲ್ಲ, JDS ticket ಇಲ್ಲಿಗೆ ಬರುತ್ತೆ.
ಹಾಂ,
ಹಾಂ ಹಾಂ. ಈ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತನ ನೋಡಿದ್ದೀರಾ
ನರೇಂದ್ರ ಮೋದಿನೇ ಬರೋದು, ಇನ್ನೂ 2 ಟರ್ಮಿಗೆ ಮೋದಿನೇ ಬರೋದು.
ಈಗ ಅವ್ರಿಗೆ?
73 ವರ್ಷ, ಇನ್ನು 5 ವರ್ಷ ಆದರೆ 78 ವರ್ಷ ಆಗುತ್ತೆ.
ಹೌದು,
ಇನ್ನೊಂದು ಟರ್ಮಿಗೆ ಇರ್ತಾರೆ 83 ವರ್ಷದವರು.
ಈಗ 75 ವರ್ಷ ದಾಟಿದ್ರೆ
ಇಲ್ಲ, ಅವೆಲ್ಲ ಇಲ್ಲ. ರಾಜನಾಥ್ ಸಿಂಗ್ 75 ವರ್ಷ ದಾಟಿರೋರಲ್ಲ, ಈಗಲೂ ಮಂತ್ರಿ ಆಗಿದಾರಲ್ಲ, ಎಲ್ಲ ಅವರೇ ಇರ್ತಾರೆ.
ಅಲ್ಲ, ಈಗ ಕರ್ನಾಟಕದಲ್ಲಿ ಯಡಿಯೂರಪ್ಪ ಅವ್ರಿಗೆ ರೂಲ್ ತಂದರು, ಈಗ ಮತ್ತೆ ಅವ್ರನ್ನ
ಕರ್ನಾಟಕದಲ್ಲಿ ಅವತ್ತಾಯಿತು. ಈಗ ಯಡಿಯೂರಪ್ಪನಿಗೆ ನಡೆಯೋಕ್ಕೆ ಆಗ್ತಾ
ಕರ್ನಾಟಕ
ಮತ್ತೆ LK Advani ಅವ್ರನ್ನ ಇಳಿಸಿದ್ರು,
ಇರಲಿಲ್ಲ, ಅಥವಾ ಹೆಲ್ತ್ ಪ್ರಾಬ್ಲಮ್ ಇತ್ತು. ಹೆಲ್ತ್ ಪ್ರಾಬ್ಲಮ್ ಇತ್ತು ಅವರಿಗೂ, ಹೆಲ್ತ್ ಪ್ರಾಬ್ಲಮ್ ಇತ್ತು, ವಾಜಪೇಯಿ ಹೆಲ್ತ್ ಪ್ರಾಬ್ಲಮ್ ಇತ್ತು, ಯಡಿಯೂರಪ್ಪನಿಗೆ ಹೆಲ್ತ್ ಪ್ರಾಬ್ಲಮ್ ಇತ್ತು.
ಅವ್ರದ್ದು
ಇವ್ರಿಗೇನು ಹೆಲ್ತ್ ಪ್ರಾಬ್ಲಮ್ ಇಲ್ಲ, ಏನಿಲ್ಲ, ಏನೂ ಆಗಲ್ಲ.
ಯೋಗ ಬಾಡಿ ಅವರು. ಮತ್ತೆ ಈಗ ಕರ್ನಾಟಕದಿಂದ ಮಲ್ಲಿಕಾರ್ಜುನ
ಇಲ್ಲ, ಅದು ಬೇಡ ಬಿಡಿ. ಈಗ ಮೋದಿ ಬಿಟ್ಟರೆ ಇನ್ನು ಯಾರು ಅಂತ ಇದ್ದೀರಾ ನೀವು? ಯಾರಾಗ್ಬೋದು ಅಂತ ಹೇಳ್ತೀರಾ ನಿಮಗೆ?
ಅಲ್ಲ, ಈಗ ನಮ್ಮ ಕರ್ನಾಟಕದಲ್ಲಿ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದರು ಮೊದಲು,
ಹೌದು, ಹಾಂ,
ಯಾವಾಗ ಒಂಥರ ಬಿಡಿ ಲಾಟ್.
ಅವರು ಒಳ್ಳೆಯ ಆಡಳಿತ ಕೊಟ್ಟಿದ್ದರು.
ಹೌದು,
ಮೋದಿಯವರು ಅವ್ರನ್ನ ಹಾಡಿ ಹೊಗಳಿದ್ದಾರೆ.
ಹೌದು, ಹಾಂ.
ಮತ್ತು ಈಗ ನಮ್ಮ ಕರ್ನಾಟಕದಿಂದನೇ ಕಾಂಗ್ರೆಸ್ ಅವರು ಇನ್ನೊಬ್ಬರನ್ನ ಕ್ಯಾಂಡಿಡೇಟ್ ಆಗಿ, ಪ್ರಧಾನಿ ಕ್ಯಾಂಡಿಡೇಟ್ ಆಗಿ ಬಿಂಬಿಸಬೇಕು ಅಂತ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಹೇಳ್ತಾ ಇದ್ದಾರೆ.
ಯಾರು ಖರ್ಗೆನಾ? ಅಯ್ಯೋ, ಅವನು ಪಂಚಾಯತ್ ಮೆಂಬರಿಗೂ ಲಾಯಕ್ಕಿಲ್ಲ ಅವನು ಖರ್ಗೆ. ಅದೇನೋ ಅದೃಷ್ಟದಲ್ಲಿ ಅಲ್ಲಿ ಇಲ್ಲಿ ಕಾಸು ಮಾಡ್ಕೊಂಬಿಟ್ಟು ಮಂತ್ರಿ ಆದ. ಅವನು ಯಾವುದಕ್ಕೂ ಲಾಯಕ್ಕೇ ಇಲ್ಲ ಅವನು. ಅವನ ಮಗ ಹುಚ್ಚಿನ ಥರ ಮಾತಾಡ್ತಾನೆ.
ಹಾಂ
ಅವನ ಅಧಿಕಾರಕ್ಕೆ ಬರೋಕ್ಕೆ ಲಾಯಕ್ಕಿಲ್ಲ. ಅವನ ಮಗ ಏನೇನೋ ಮಾತಾಡ್ತಾನೆ. ಅವನೊಂದು MLAನ ಅವನು, ಅವನು ಮಂತ್ರಿ ಆಗೋಕ್ಕೆ ಲಾಯಕ್ಕಲ್ಲ ಅವನು.
ಹಾಂ, ಅದು IT BT ಮಂತ್ರಿ
ಹೌದು, IT BT ಏನು ಅವನು ಓದಿರೋದು, PUC ಅನ್ನೋ ಫೇಲು, ಅವನು IT BT ಮಂತ್ರಿ ಅಂತ.
ಕ್ವಾಲಿಫೈಡ್ ಆಗ್ಬೇಕು ಅವಕ್ಕೆಲ್ಲ.
ಹಾಂ, ಅವಕ್ಕೆಲ್ಲ ಕ್ವಾಲಿಫೈಡ್ ಬೇಕು, ಅರ್ಹತೆ ಬೇಕು, ಎಲ್ಲ ಬೇಕು. ಅಪ್ಪ ವಯದಾದ ಅಂತ ಮಂತ್ರಿ ಆಗೋದಲ್ಲ.
ಈಗ ಮೋದಿಯವರು 10 ವರ್ಷ ಆಡಳಿತ ಮಾಡಿದ್ದಾರೆ.
ಹಾಂ
ಮನಮೋಹನ್ ಸಿಂಗ್ ಅವರು ಕಾಂಗ್ರೆಸ್ಸಲ್ಲಿದ್ದಾಗ ಅವರು 10 ವರ್ಷ ಆಡಳಿತ ಮಾಡಿದ್ದಾರೆ.
ಸ್ವಾಮಿ, ಮನಮೋಹನ್ ಸಿಂಗ್ರು ಮಾಡಿದ್ರು, ಉಳಿದವರು ಮಾಡಿದ್ರು, ಇಂದಿರಾ ಗಾಂಧಿನೂ ಮಾಡಿದ್ರು, ಎಲ್ಲರಿಗೂ ಗೊತ್ತಿರೋದು.
ಎಲ್ರಿಗೂ ಗೊತ್ತಿದೆ ಇವತ್ತಿನ ರಾಜಕೀಯ ಏನು ಅಂತ. ಆದ್ರೆ ಏನಪ್ಪ ಅಂದರೆ.
ಆದರೆ ಮೋದಿ ಆಡಳಿತನೇ ಬೇರೆ, ಮನಮೋಹನ್ ಸಿಂಗ್ ಆಡಳಿತನೇ ಬೇರೆ, ಇಂದಿರಾ ಗಾಂಧಿ ಆಡಳಿತನೇ ಬೇರೆ.
ರಿಮೋಟ್ ಕಂಟ್ರೋಲ್.
ಮೊದಲು ಸ್ವಾತಂತ್ರ್ಯ ಬಂದಾಗ 47ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಜವಾಹರ್ಲಾಲ್ ನೆಹರೂರವರು ಪ್ರಧಾನಿಯಾದರು.
ಹಾಂ, ನೆಹರು ಆದ. ಹಾಂ,
ಆಗ ಅವರು ಬ್ರಿಟಿಷರ ಆಡಳಿತ ಮಾಡ್ತಾ ಇದ್ದರಿಂದ ಅಂಥ ಡೆವಲಪ್ಮೆಂಟು ದೇಶದಲ್ಲೇ ಆಗಿರಲಿಲ್ಲ.
ಆ ಥರ ಅಲ್ಲ, ಅವನಿಗೆ ಅವನದು ಸ್ವಂತ ಡೆವಲಪ್ಮೆಂಟ್ ಬೇಕಿತ್ತು. ಸ್ವಾತಂತ್ರ್ಯ ಸಿಕ್ಕಿದ್ರು ಕೂಡ ನಮಗೇನು ಇಂಡಿಯಾಕ್ಕೆ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ ಅವಾಗ. ನೆಹರು ಆಡಳಿತ ಇರೋರ್ಗು ಇಂಡಿಯಾದವ್ರಿಗೆ ಸ್ವಾತಂತ್ರ್ಯನೇ ಸಿಕ್ಕಿರಲಿಲ್ಲ.
ಅಲ್ಲ, ಅವರು ಇಂಗ್ಲೆಂಡಿಂದ
ಸ್ವಾತಂತ್ರ್ಯ ಸಿಕ್ಕಿದೆ ನೆಹರೂನ ಆಡಳಿತ ಮುಗಿದ ಮೇಲೆ, ಆಯಿತಾ?
ಹಾಂ.
ಶಾಸ್ತ್ರಿ ಆಡಳಿತದಲ್ಲಿ ಸ್ವಾತಂತ್ರ್ಯ ಸಿಕ್ತು, ನೆಹರು ಆಡಳಿತದಲ್ಲಿ ಇಂಡಿಯಾದವ್ರಿಗೆ ಸ್ವಾತಂತ್ರ್ಯ ಯಾವಾಗ ಸಿಕ್ತು? ಸ್ವಾತಂತ್ರ್ಯ ಇಂಡಿಯಾದಲ್ಲಿ ಸ್ವಾತಂತ್ರ್ಯ ನೆಹರು ಕಾಲದಲ್ಲಿ ಸಿಗಲೇ ಇಲ್ಲ.
ಅಲ್ಲ, ಕೆಲಸ ಕೊಟ್ಟರು, ಕಾರ್ಮಿಕರಿಗೆ ಕೆಲಸ ಕೊಟ್ಟರು.
ಇಂಡಿಯಾ ಯಾವ ಕೆಲಸನೂ
ಈಗ ಇಂಗ್ಲೆಂಡಿಂದ ಮೆಷಿನರೀಸ್ ಎಲ್ಲ ತರಿಸಿ ಇಂಡಸ್ಟ್ರೀಸ್ ಡೆವಲಪ್ ಮಾಡಿದ್ರು.
ಅವನು ಪ್ರಧಾನಮಂತ್ರಿ ಮಾಡಿರೋದೇ ಅದಕ್ಕೆ ತಾನೇ, ಇನ್ನೇನು ತೆರಿಯಾಕಿದ್ದಾನ ಅಲ್ಲಿ ಅವನು? ಪ್ರಧಾನಮಂತ್ರಿ ಮಾಡಿರೋದೇ ಕೆಲಸ ಮಾಡು ಅಂತ. ಯಾರಾದರೂ ನಾನು ಮಾಡಿದ್ದೀನಿ ಅಂತ ಹೇಳೋದಲ್ಲ. ಎಲ್ಲರನ್ನೂ ಮಂತ್ರಿ ಮಾಡೋದೇನು ಕೇಳಿ, ಅವ್ನು ಕೆಲಸ ಮಾಡಬೇಕು ಅಂತ. ಅವ್ನು ನಾನು ಮಾಡಿದೆ ಅಂತ ಹೇಳುವಂಥದ್ದು ಏನಿದೆ?
ಅವ್ರ ಮನೆಯಿಂದ ಅಂತ ಕೊಡೋದು
ಯಾರ ಮನೆ ಅಂತ ಅಂದ್ಕೊಟ್ಟಿಲ್ಲ. ಯಾರೋ ಯಾರ ಮನೆದೋ ದುಡ್ಡು, ನಾವು ಕಟ್ಟಿರೋ ಟ್ಯಾಕ್ಸ್ನ ಯಾವನೋ ದಾನ ಮಾಡೋದು ಅಂತಂದರೆ ಅವ್ರ ಅಪ್ಪನ ಮನೆ ದುಡ್ಡ, ಯಾರ ಮನೆ ಅಂತ ಅಂದ್ಕೊಡಲ್ಲ.
ಲೆಕ್ಕಾಚಾರವಾಗಿ ಮಾಡಬೇಕು.
ಲೆಕ್ಕಾಚಾರವಾಗಿ ಮಾಡಬೇಕು. ಅದನ್ನು ಏನಕ್ಕೆ ಮಾಡಬೇಕು, ಅದಕ್ಕೆ ಮಾಡಬೇಕು. ಸುಮ್ಮ ಸುಮ್ಮನೆ ಮಾಡೋದಲ್ಲ, ಯಾರ್ಯಾರಿಗೋ ಮಾಡೋದಲ್ಲ. ಸುಮ್ಮ ಸುಮ್ಮನೆ ಯಾಕೆ ಮಾಡ್ತಾರೆ?
ಈಗ
ಕೆಲಸಕ್ಕೆ ಬರೋದಿರೋದೆಲ್ಲ ಮಾಡಬಾರ್ದು.
ಕಾಂಗ್ರೆಸ್ ಅವರು ಅಥವಾ ಬೇರೆ ಪಕ್ಷದವ್ರು ಕೇಳೋದೇನಪ್ಪ ಅಂತಂದರೆ,
ಹ್ಞೂ
ಏ
ಆಶ್ವಾಸನೆ ಕೊಟ್ಟರು ಮೋದಿಯವರು ಎಲೆಕ್ಷನ್ಗೂ ಮುಂಚೆ 10 ವರ್ಷದ ಹಿಂದೆ, ಕೊಡ್ತೀವಿ ಅಂತ, ಯಾರು ಕೊಟ್ಟೇ ಇಲ್ಲ.
ಅದೇ 15 ಲಕ್ಷ ಕೊಡ್ತೀನಿ ಅಂತ ಯಾವ ಮಗ ಇದ್ದಾನೆ, ಎಲ್ಲಿದೆ ತೋರಿಸಿ. ಸುಮ್ಮ ಸುಮ್ಮನೆ ಹೇಳಬಾರ್ದು, ಸುಮ್ಮ ಸುಮ್ಮನೆ ಹೇಳಬಾರ್ದು. ಈಗ ನೀವು 10 ಕೆಜಿ ಅಕ್ಕಿ ಕೊಡ್ತೀನಿ ಅಂದ್ರೆ ಕೊಟ್ರಾ? ಅದೇ ಥರ ಸುಮ್ಮ ಸುಮ್ಮನೆ ಹೇಳಬಾರ್ದು. 15 ಲಕ್ಷ ಕೊಡ್ತೀನಿ ಅಂತ ಎಲ್ಲ ಹೇಳ್ದ.
ಹೇಳಿ.
ಆ ದುಡ್ಡು ಬಂದರೆ ಒಬ್ಬನಿಗೆ 15 ಲಕ್ಷ ಬರುತ್ತೆ ಅಂತ ಹೇಳಿದ್ದು. ನಿಮಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗದಿದ್ದ ಮೇಲೆ ಅದನ್ನೇನು ಹೇಳ್ತಾರೆ?
ಹಾಂ, ಹೊರಗಡೆ ದುಡ್ಡು
ಆ ದುಡ್ಡು ಬಂದರೆ ಒಬ್ಬ ಮನುಷ್ಯನಿಗೆ 15 ಲಕ್ಷ ಬರುತ್ತೆ ಅಂತ ಹೇಳಿದ್ರು. ಕೊಡ್ತೀನಿ ಅಂತ ಹೇಳಲಿಲ್ಲ ಮೋದಿ ಎಲ್ಲೂ. ಎಲ್ಲೂ ಹೇಳಿದ್ರು ಕೊಡ್ತೀನಿ ಅಂತ. ಸುಮ್ಮ ಸುಮ್ಮನೆ ಹೇಳೋದಲ್ಲ, ಬಂದಿರುತ್ತೆ.
ಬೇರೆ ಬೇರೆ ರೀತಿಯಲ್ಲಿ ಬಂದಿರುತ್ತೆ.
ಈಗ ನಿಮಗೆ ಬಂದಿಲ್ವಾ? ಎಲ್ಲದೂ ಬಂದಿದೆ, ಯಾವುದು ಬಂದಿಲ್ಲ ನಿಮ್ಗೆ? ಯಾವುದು ಬಂದಿಲ್ಲ ಹೇಳಿ? ಮೈಸೂರು ಬೆಂಗಳೂರು 1.5 ಗಂಟೆಯಲ್ಲಿ ಓಡಾಡ್ತೀರಾ. ನಿಮ್ಮ ಯೋಗ್ಯತೆಯಲ್ಲಿ ಒಂದು ಸರಿಯಾದ ರೋಡು ಮಾಡೋಕ್ಕಾಗಲಿಲ್ಲ. ಎಲ್ಲಿ ಮಾಡಿದಿರಿ ರೋಡು? ನಾನು ಇಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ 9 ಗಂಟೆಯಲ್ಲಿ ಹೋಗ್ತಾ ಇದ್ದೆ ಕಾರಲ್ಲಿ, ಈಗ 4 ಗಂಟೆಯಲ್ಲಿ ಹೋಗ್ತೀನಿ.
ಅನಾವರಣ ಅಂತ.
ಹಾಗೆ ಈಗ 4 ಗಂಟೆ, ಆಗ 9 ಗಂಟೆ ನನಗೆ.
ಹಾಂ, ಹೌದು ಹೌದು. ಟ್ರಾನ್ಸ್ಪೋರ್ಟೇಷನ್
ಆಗಲೂ ಕಾರಿತ್ತು, 9 ಗಂಟೆಯಲ್ಲಿ ಹೋಗ್ತಾ ಇದ್ದೆ, ಈಗ 4 ಗಂಟೆಯಲ್ಲಿ ಹೋಗ್ತೀನಿ.
ಬಿಸ್ನೆಸ್ ಡೆವಲಪ್ ಆಗುತ್ತೆ ಈಗ, ಟ್ರಾನ್ಸ್ಪೋರ್ಟೇಷನ್ ಚೆನ್ನಾಗಾಗುತ್ತೆ.
ಹಾಂ, ಎಲ್ಲದೂ ಕೂಡ ಏನು ಮಾಡಿದ್ರಿ ನೀವೇನು ಮಾಡಿದ್ರಿ? ನಾನು ಮಾಡಲಿಲ್ವೋ, ಅದು ಮಾಡಲಿಲ್ವೋ, ಏನು ಮಾಡಿದ್ರಿ? ಮಾಡಬೇಕಾಗಿ ಅಂತಲೇ ಮಂತ್ರಿ ಮಾಡೋದಲ್ವಾ? ನಾನು ಮಾಡಿದೆ ಅಂತ ಹೇಳುವಂಥದ್ದು ಏನಿದೆ ಅದರಲ್ಲಿ? ಏನೂ ಇಲ್ಲ.
ಜನಪ್ರತಿನಿಧಿಗಳು ಅಂದರೆ ಜನರಿಂದ ಜನರ ಸೇವೆಗಾಗಿ ಹೋಗ್ಬೇಕು.
ಹೌದು, ಮಾಡಬೇಕು ಅಂತಲೇ ಮಾಡಿರೋದು.
ಹೌದು,
ನೀವು ಅದು ಬಿಟ್ಟರೆ ಇನ್ನೇನು ಮಾಡ್ತೀರಾ ಅಲ್ಲಿ? ಇನ್ನೇನಕ್ಕೆ ನಿಮ್ಮನ್ನು ಮಾಡೋದು?
ನಮ್ಮನ್ನೆಲ್ಲ ಪ್ರತಿನಿಧಿಸ್ರಪ್ಪ ನೀವು ಹೋಗಿ, ನಾವೆಲ್ಲ ಬರೋಕ್ಕಾಗಲ್ಲ ಪಾರ್ಲಿಮೆಂಟಲ್ಲಿ.
ಅಷ್ಟೇ, ಇನ್ನೇನಕ್ಕೂ ಮಾಡಿಲ್ಲ ಅವ್ರೇನೂ ಮಾಡಲ್ಲ.
ಈಗ ಅಕಸ್ಮಾತ್ ಏನಾದ್ರೂ ಮೋದಿಯವರು ಆಡಳಿತ ನಡೆಸ್ತಾ ಇದ್ದಾರೆ, ಓಕೆ, ಎಲೆಕ್ಟ್ ಆದರು, ಪ್ರಧಾನಮಂತ್ರಿನೂ ಆದರು, ಅವ್ರಿಗೆ ಏಜ್ ಆಗಿ ಬೇರೆಯವರು ಬೇರೆ ಯಾವರ ಬರಬೇಕು ಅನ್ನೋದೇನಾದ್ರು ಆದರೆ ಅಕಸ್ಮಾತ್ ಬೇರೆ ಯಾರು ಬರ್ಬೋದು ಕ್ಯಾಂಡಿಡೇಟು ಅಂತ ಸ್ಟ್ರಾಂಗ್ ಕ್ಯಾಂಡಿಡೇಟ್?
ಹ್ಞೂ ಹ್ಞೂ ಆಗ ಏನಾದರೂ ನೋಡಿ, ಒಬ್ಬನೇ ಮನುಷ್ಯನ ಮೇಲೆ ಯಾವತ್ತೂ ಡಿಪೆಂಡ್ ಆಗಿಲ್ಲ. ಬೇಕಾದಷ್ಟು ಜನ ಇದ್ದಾರೆ, ಬೇಕಾದಷ್ಟು ಜನ ಇಲ್ಲ.
ಆದಿತ್ಯನಾಥ.
ಅಮಿತ್ ಶಾನೇ ನೆಕ್ಸ್ಟ್ ಪ್ರೈಮ್ ಮಿನಿಸ್ಟರ್.
ಹಾಂ,
ಆದಿತ್ಯನಾಥ್ ಆಗಲ್ಲ, ಅಮಿತ್ ಶಾನೇ ನೆಕ್ಸ್ಟ್ ಪ್ರೈಮ್ ಮಿನಿಸ್ಟರ್.
ಅಲ್ಲ, ಅವನೇ ಇರೋದು ಸಿನ್ಸಿಯರು.
ಆದಿತ್ಯನಾಥನ್ ಮಾಡಲ್ಲ, ಅಮಿತ್ ಶಾನೇ ನೆಕ್ಸ್ಟ್ ಪ್ರೈಮ್ ಮಿನಿಸ್ಟರ್.
ಹಾಂ,
ಅಷ್ಟು ಬೇಗ ಅಮಿತ್ ಶಾನ ಇವನು ಮಾಡಲ್ಲ. ಅವನಿಗಿಷ್ಟು ಜಸ್ಟ್ ಈಗ 52 53 ಇಯರ್ಸ್, ಈ ವಯಸ್ಸಿಗೆ ಮಾಡಲ್ಲ.
ಅವ್ರು ಇನ್ನೂ ಒಂದು ಟರ್ಮು CM ಆಗಿ.
ಇನ್ನೂ ಒಂದು ಟರ್ಮ್ ಆಗಿ ಉತ್ತರ ಪ್ರದೇಶನ ಫುಲ್ ಸೆಟ್ರೈಟ್ ಮಾಡಿ ಮತ್ತೆ ಬರ್ತಾರೆ. ಅಷ್ಟು ಬೇಗ ಮಾಡಲ್ಲ, ಅದಕ್ಕೂ ಟೈಮ್ ಇರುತ್ತೆ.
ಹಾಂ ಹಾಂ. ಅಂದರೆ ಈಗ ರಾಹುಲ್ ಗಾಂಧಿ ಅವರು ಮತ್ತೆ
ಆ ಹೆಸರು ಯಾಕೆ ಎತ್ತೀರಾ?
ಅದೇನೋ
ಅವ್ರ ಪಕ್ಷದವರೇ ಬೇಡ ಅಂತ ಹೇಳ್ತಾರೆ.
ಹುಡುಗ
ಹುಡುಗ ಬುದ್ಧಿ ಅಲ್ಲ, ಅವನು ಹುಡುಗನೂ ಅಲ್ಲ, ಏನೂ ಅಲ್ಲ.
ಏಟ ಥರ
ಇವ್ರು ಹೇಳೋ ಪ್ರಕಾರ ಸುಮ್ಮನೆ ನರೇಂದ್ರ ಮೋದಿ ಅವರು ಬರೀ ಬೇರೆ ಕಡೆ ದೇಶಗಳನ್ನ ಸುತ್ತೋದಾಯ್ತು, ಅಭಿವೃದ್ಧಿಗಿಂತ ಬರೀ ಅದಕ್ಕೆ ಖರ್ಚು ಜಾಸ್ತಿ ಆಗ್ತಾ ಇದೆಯಲ್ಲ ಇವ್ರದ್ದು.
ಯಾಕೆ ನೀವು ಸುತ್ತಾ ಇರಲಿಲ್ವಾ? ನೀವು ಸುತ್ತಾ ಇರಲಿಲ್ವಾ? ನೀವು ಸುತ್ತಾ ಇರಲಿಲ್ವಾ?
ಇದ್ದೇ ಇರುತ್ತೆ ಬಿಡಿ ಮಾಮೂಲು.
ಎಲ್ಲ ಇರ್ತಾರೆ. ಪ್ರೈಮ್ ಮಿನಿಸ್ಟರ್ ಅಂತಂದಮೇಲೆ ದೇಶ ಸುತ್ತಬೇಕು, ಎಲ್ಲರ ಹತ್ರನೂ ಹೋಗಬೇಕು, ಎಲ್ಲರ ಹತ್ರ ಕಾಂಟ್ಯಾಕ್ಟ್ಲಿ ಇರಬೇಕು, ಎಲ್ಲರೂ ಒಪ್ಕೋಬೇಕು. ಮನಮೋಹನ್ ಸಿಂಗ್ ಹತ್ರ ಬಾಯಿ ಮುಚ್ಕೊಂಡು ಹೋಗೋದಲ್ಲ, ಮಾತಾಡಬೇಕು.
ಇಲ್ಲ, ವರ್ಲ್ಡ್ ನಂಬರ್ 1.
ಹಾಂ ಹೌದು, ಅದಕ್ಕೆ ಪ್ರೈಮ್ ಮಿನಿಸ್ಟ್ರು ಅಂತ ಹೇಳೋದು. ಸುಮ್ಮನೆ ಕೂತ್ಕೊಂಬಿಟ್ಟು ಹೇಳಿದಕ್ಕೆಲ್ಲ ಸೈನ್ ಮಾಡಿಕೊಡೋದು. ಪ್ರೈಮ್ ಮಿನಿಸ್ಟ್ರ್ ಮಾಡಿದ್ದನ್ನೇ ರಾಹುಲ್ ಗಾಂಧಿ ಹರಿದು ಹಾಕದ.
ಈಗ
ಇನ್ನು ಅವನೇನಕ್ಕೆ ಪ್ರೈಮ್ ಮಿನಿಸ್ಟರ್? ಅವನು ಅವತ್ತೇ ಅವನು ಏನಾದರೂ ಗಂಡಸಾಗಿದ್ದರೆ ಅವತ್ತು ರಾಜೀನಾಮೆ ಕೊಟ್ಟು ಹೊರಗೆ ಬರಬೇಕಾಗಿತ್ತು. ಅವನು ಅದು ಅಲ್ಲವೇ ಅಲ್ಲಲ್ಲ.
ರಾಮ ಮಂದಿರ ಯಾರು ಬಂದಿರ ರಾಮ ಮಂದಿರ ಕಟ್ಟಕ್ಕಾಗಲ್ಲ,
ಹೌದು, ಕಟ್ಟೋಕ್ಕಾಗ್ತಾಯ್ತಾ? ಕಾಶಿ ಮಾಡೋಕ್ಕಾಗ್ತಾಯ್ತಾ?
ಅಲ್ಲಿ ಕಲ್ಲು ಹೊಡ್ಯೋಕ್ಕಾಗಲ್ಲ.
ಮಥುರಾ ಮಾಡೋಕ್ಕಾಗ್ತಾಯ್ತಾ?
ಇವತ್ತು ಏರ್ಪೋರ್ಟು.
ಮಾಡೋಕ್ಕಾಗ್ತಾಯ್ತಾ?
ಹೌದು.
ನಮ್ಮ ಬೆಂಗಳೂರು ಏರ್ಪೋರ್ಟ್ ಹೇಗಿದೆ ನೋಡಿ, ಅವಾರ್ಡ್ ಬಂದಿದೆ ಸೆಕೆಂಡ್ ಟರ್ಮಿನಲ್ಲಿಗೆ, ಅದು ಮಾಡೋಕ್ಕಾಗ್ತಾಯ್ತಾ? ಅವೆಲ್ಲ ಮಾಡೋಕ್ಕಾಗಲ್ಲ.
ಈಗ ಪ್ರತಾಪ್ ಸಿಂಹ ಅವ್ರನ್ನ ನೀವು ಯಾವ ಥರ ಅವ್ರ ಡೆವಲಪ್ಮೆಂಟ್ನ ಮೆಚ್ಕೊಂತೀರಾ ನೀವು?
ಎಲ್ಲ ಡೆವಲಪ್ಮೆಂಟು ಮಾಡಿದ್ದಾರೆ. ಇಲ್ಲಿವರೆಗೂ ಯಾವ MP ಮಾಡಲಿಲ್ಲ. ಮೈಸೂರಿಗೆ ಯಾವ MP ಮಾಡ್ದ? ಯಾವನೂ ಮಾಡಲಿಲ್ಲ. ಇದಕ್ಕೆ ಮೊದಲು MP ಆಗಿದ್ದರು, ಏನು ಮಾಡಿದ್ರು?
ವಿಶ್ವನಾಥರೆಲ್ಲ ಸುಮ್ಮನೆ ಕಾಲ ಕಾಲ
ವಿಶ್ವನಾಥ್ ಮಾಡಿದವನು ಹೇಳಬಾರ್ದು ಅವೆಲ್ಲ. ಅವನೇನು ಮಾಡ್ದ? ಅವನು MP ಆಗಿ ಏನೂ ಮಾಡಲಿಲ್ಲ.
ಇನೋವಾ ಕಾರ್ ಕೊಟ್ಟರು ಓಡಾಡಿದ್ರು
ಅವೆಲ್ಲ ಅವನದು ಇದೆಲ್ಲ ಹೇಳಬಾರ್ದು, ಆದರೆ ಅವನು ಏನು ಮಾಡ ಮಾತು ಮಾತಾಡ್ತಾನೆ, ಕೆಲ್ಸಕ್ಕೆ ಬಾರದಿರೋದು ಮಾತಾಡ್ತಾನೆ, ಏನೂ ಆಗಲ್ಲ. ಸುಮ್ಮನೆ ಆದ್ರೆ ಮೊನ್ನೆ ಗ್ಯಾಸ್ KYC ಮಾಡಿ ಅಂದ್ಬಿಟ್ಟು ಈಗ ಎಲ್ಲ ಗ್ಯಾಸ್ ಅಂಗಡಿಯಲ್ಲಿ ಕ್ಯೂ ನಿಂತಿದ್ದಾರೆ, ಸುಮ್ಮನೆ ಹಬ್ಸೋದು.
ಮತ್ತು ಈ ಗ್ಯಾಸ್ ಅಂಗಡಿ ಕ್ಯೂ ನಿಂತಿದ್ರು.
ಈಗ ಅದೆಲ್ಲ ಹಬ್ಬಿಸ್ಬಿಟ್ಟು ಆಮೇಲೆ ಹೇಳೋದು, ನೋಡಿ ನೀವೆಲ್ಲ ಮಾಡಿದ್ರಿ ಮೋದಿ ಕೊಡಲಿಲ್ಲ ನಿಮಗೆ ಅಂತ.
ಅಂತ್ಯೋದಯದ ಇರೋದದು, ಇವರೆಲ್ಲ ಹೋಗಿ ನಿಂತ್ಕೊಂಬಿಟ್ಟವ್ರೆ.
ಹಾಂ ಹೌದು, ಎಲ್ಲರಿಗೂ ಆಮೇಲೆ ಹೇಳ್ಬಿಡೋದು, ನೀವೆಲ್ಲ ಮಾಡಿದ್ರಿ ಮೋದಿ ಕೊಡಲೇ ಇಲ್ಲ ಅಂತ.
ಅಂತ್ಯೋದಯ
ಯಾಕೆ ಕೊಡ್ತಾರೆ?
ಏ ಮೋದಿನೇನು ಮಾಡೋಕ್ಕಲ್ಲ ಬಿಡಿ.
ಏನಿದೆ ಅದನ್ನು ಕೊಡ್ತಾರೆ.
ಅಲ್ಲ, ಅವನು 10 ವರ್ಷಕ್ಕೆ ಏನೋ ಒಂದು ರಜೆ ತಗೊಂಡಿದ್ದಾನ.
ಅಲ್ಲ, ಅವನು ತಗೊಳ್ಳೋದು ಅಂತಲ್ಲ, ಮಾಡಿರೋ ಕೆಲಸನ ನಾವು ಯಾರೇ ಆಗಲಿ ಮಾಡಿರೋ ಕೆಲಸನ ಒಪ್ಕೋಬೇಕು,
ಹಾಂ, ಅವ್ರ ತಾಯಿ ತಿಥಿ ನೋಡಿ ಒಂದು ದಿವಸಕ್ಕೆ ಬಂದು ಒಂದು 2 ಅವರ್ಗೆ ವಾಪಸ್ಸು.
ಮಾಡಿರೋ ಕೆಲಸನ ಒಪ್ಕೋಬೇಕು. ಇಂಡಿಯಾದಲ್ಲಿ ಏನು ಡೆವಲಪ್ಮೆಂಟ್ ಆಗಿಲ್ಲ ಹೇಳಿ?
ಕೇಂದ್ರದಲ್ಲಿ ಹಾರ್ಡ್ ವರ್ಕರ್ ಅಂತಂದರೆ ಮೋದಿಯವರು,
ಹಾಂ
ಇದ್ದಾರೆ, ಇನ್ನೂ ಇದ್ದಾರೆ.
ಅವ್ರನ್ನ.
ಅಮಿತ್ ಶಾನು ಹಾರ್ಡ್ ವರ್ಕರು ಇನ್ನೂ ಇದ್ದಾರೆ. ಇವನು ನಮ್ಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಗಡ್ಕರಿ, ರೋಡನ್ನ ಗಡ್ಕರಿನ ನೆನೆಸ್ಕೋಬೇಕು.
ಹೌದು, ಟ್ರಾನ್ಸ್ಪೋರ್ಟ್.
ಇಂಡಿಯಾದಲ್ಲಿ ನೀವು ಎಲ್ಲಾದರೂ ಹೋಗಿ, ಕನ್ಯಾಕುಮಾರಿಯಿಂದ ನಾನು ಆಲ್ಮೋಸ್ಟ್ ಇಂಡಿಯಾ ಎಲ್ಲ ಸುತ್ತಿದ್ದೀನಿ, ಕನ್ಯಾಕುಮಾರಿಯಿಂದ ಅಲ್ಲಿವರೆಗೂ ಒಂದೇ ಥರ ರೋಡ್ ಇದೆ.
ಹಾಂ
ಇಲ್ಲ, ಕೆಲವರು ಹೇಳ್ತಾರೆ ಇದೆಲ್ಲ ಪ್ಲ್ಯಾನು ಇಂದಿರಾ ಗಾಂಧಿ ಅವ್ರು ಹಾಕಿದ್ರು,
ಇಂದಿರಾ ಗಾಂಧಿ ಮಣ್ಣು ಇಲ್ಲ.
ಹ್ಞೂ
ಅವ್ರು ಹಾಕಿದ್ರು, ಅದನ್ನು ಇವರು ಸುಮ್ಮನೆ ಇದು ಮಾಡ್ತಾರೆ.
ಈಗ ಇವ್ರು ಹೇಳ್ತಾ ಇಲ್ವಾ ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ವೇ ನಾನು ಮಾದೇವಪ್ಪ ಮಾಡೋದು ಅಂತ. ಹಾಗೆ ಇವರು ಮಾಡ್ತೀನಿ ನಾವೇ ಮಾಡಿದ್ದು ಅಂತ ಹೇಳಿದವರು, ಅದು ವೈಜ್ಞಾನಿಕವಾಗಿ ಇಲ್ಲ ಅಂತ ಅದು ಹೇಗೆ ಹೇಳಿದ್ರು?
ಹಾಂ
ನೀವೇ ಮಾಡಿದ್ಮೇಲೆ ಅದು ವೈಜ್ಞಾನಿಕವಾಗಿಲ್ಲ ಅಂತ ನೀವು ಹೇಗೆ ಹೇಳಿದ್ರಿ? ಅವತ್ತು ಆಕ್ಸಿಡೆಂಟಲ್ಲಿ ಆಗ್ತಾ ಇದ್ದಾಗ ನೀವೇ ತಾನೇ ಹೇಳಿದ್ದು ಅದು ವೈಜ್ಞಾನಿಕವಾಗಿ ಇಲ್ಲ ಅಂತ ಹೇಳಿದ್ರಿ.
ಹ್ಞೂ, ಅದನ್ನು ಕರೆಕ್ಟಾಗಿ ನೀವು ಮಾಡಿದ ಮೇಲೆ
ವೈಜ್ಞಾನಿಕವಾಗಿ ಇರಬೇಕಾಗಿತ್ತಲ್ವಾ? ನೀವೇ ಮಾಡೋದು ವೈಜ್ಞಾನಿಕವಾಗಿ ಇಲ್ಲ ಅಂದರೆ ನೀವೇನು ಮಾಡಿದ್ದು ಅವಾಗಿದ್ರೆ? ವೈಜ್ಞಾನಿಕವಾಗಿ ಇಲ್ಲ ಅಂತ ಅವತ್ತಂದಮೇಲೆ ನೀವು ಮಾಡಿದ್ದಲ್ಲ, ನೀವು ಮಾಡಿದಾದರೆ ವೈಜ್ಞಾನಿಕವಾಗಿ ಸರಿ ಇದೆ ಅಂತ ಹೇಳ್ಬೇಕಾಗಿತ್ತು ಅವತ್ತು. ಅವತ್ತು ಯಾಕಿಲ್ಲ ಅಂತ ಹೇಳಿದ್ರೆ? ಎಲ್ಲದೂ ಕೂಡ ಏನೇ ಮಾಡಿದ್ರು ತಪ್ಪಿದ್ದೇ ಇರ್ತವೆ, ಸರಿ ಮಾಡೋಕ್ಕೆ ಟೈಮ್ ತೊಗೊಳುತ್ತೆ. ಇದೇ ಎಕ್ಸ್ಪ್ರೆಸ್ ರೋಡ್ ಕಂಪ್ಲೀಟ್ ಆಗ್ಬೇಕಾದ್ರೆ ಇನ್ನೂ 3-4 ವರ್ಷ ಬೇಕು, ಅಲ್ಲಿವರೆಗೂ ಆಗಲ್ಲ.
ಡಿಮಾನಿಟೈಸೇಷನ್ ಮಾಡೋದು ಏನಾದರೂ ತೊಂದರೆ ಆಯ್ತಾ?
ಏನೂ ಆಗಲಿಲ್ಲ ನಮಗೆ, 10 ಪೈಸದ್ದು ಏನೂ ತೊಂದರೆ ಆಗಲಿಲ್ಲ.
ಏನೂ ಆಗಿಲ್ಲ. ಕಳ್ದ ದುಡ್ಡು ಈಚೆ ಬಂತ
ಏಕ ಅವ್ರು ನಮ್ಮ ಹತ್ರ ಅಂಥ ದುಡ್ಡು ಇರಲಿಲ್ವಲ್ಲ, ನಮಗೇನೂ ತೊಂದರೆ ಆಗಲಿಲ್ಲ. ಒಂದಿನೂ ದುಡ್ಡಿಗೆ ತೊಂದರೆ ಆಗಲಿಲ್ಲ. ಏನು ತೊಂದರೆ ಆಯಿತು?
ಈಗ ಕೂಲಿ ಕೊಡೋಕ್ಕೆ ಅಥವಾ ಲೇಬರ್ಸ್ಗಳಿಗೆಲ್ಲ ಈ ದಿನಗೂಲಿ ಕೊಡಬೇಕು ಅಂತಂದ್ರೆ ತೊಂದರೆ ಆಗ್ತಿತ್ತು ಅಂತ ಕೆಲವರು ಹೇಳೋದು.
ಏನೂ ಇಲ್ಲ. ನನಗೂ ತೋಟ ಇದೆ, ಏನೂ ತೊಂದರೆ ಆಗಲಿಲ್ಲ, ಏನೂ ಆಗಲಿಲ್ಲ.
ದಿನಗೂಲಿ ತೊಂದರೆ ಆಗಲಿಲ್ಲ.
ಏನು ದಿನಗಳಿಗೆ ತೊಂದರೆ ಆಗ್ತಾಯಿತ್ತು? ಏನೂ ಆಗಲಿಲ್ಲ. ನನಗೂ ತೋಟ ಇದೆ, ಯಾವ ತೊಂದರೆನೂ ಆಗಲಿಲ್ಲ.
ಸುಮ್ಮನೆ ಕೆಲವರು ಹೇಳ್ತಾರೆ ಅಷ್ಟೇ, ಹೇಳ್ಬೇಕು ಹೇಳ್ಬೇಕು.
ಸುಮ್ಮನೆ ಹೇಳ್ಬೇಕಾದವ್ರು ಹೇಳ್ತಾರಷ್ಟೇ. ನೋಡಿ, ಅವರಿಗೆ ಸುಮಾರು ತೋಟ ಇದೆ, ಅವ್ರು ಯಾವತ್ತಾದ್ರೂ ತೊಂದರೆ ಆಗಿದೆ ಕೆಲಸದವ್ರಿಗೆ ಸಂಬಳ ಕೊಡೋಕ್ಕೆ?
ಹಾಂ
ಏನೂ ಆಗಿಲ್ಲ. ಏನು ನಾವು ಕೆಲಸದವ್ರಿಗೆ ಒಂದು ತಿಂಗಳಿಗೆ 1.5 ಲಕ್ಷ ಕೊಡಲ್ಲ, ಕೊಡೋದು 2 ದಿನ ಕೆಲಸ ಮಾಡಿದ್ರೆ 2 ದಿನದ್ದು ಅವತ್ತೇ ಕೊಡ್ತೀವಿ.
ಎಲ್ಲ ಸುಳ್ಳು ಬಿಡಿ. ಜನಗಳು
ಹಾಂ
ಅದಕ್ಕೇನು ತಿಂಗ್ಳುಗಟ್ಟಲೆ ಏನು ಗೌರ್ಮೆಂಟ್ ಸಂಬಳ ಥರ ತಿಂಗಳಾದ ತಕ್ಷಣ 1 ಲಕ್ಷ ಕೊಡ್ತೀವ?
ಬಾಯಿ ಮುಚ್ಚಕ್ಕಾಗಲ್ಲ ಬಿಡು ಸುಮ್ಮನೆ.
ಕೊಡಲ್ಲ. ಏನೂ ತೊಂದರೆ ಆಗಲ್ಲ,
ಅಂದರೆ ಕೇಂದ್ರದಲ್ಲಿ ಯಾವುದೇ ಕಾರಣಕ್ಕೂ ಬೇರೆ ಪಕ್ಷ ಬರೋಕ್ಕೆ ಚಾನ್ಸೇ ಇಲ್ಲ.
ಬರಲ್ಲ, ಬರೋದೂ ಇಲ್ಲ.
ಚಾನ್ಸೇ ಇಲ್ಲ. ಅದು ಹೆಂಗೆ
ಅದು ಇವರು 26 ಅಲ್ಲ 30 ಪಕ್ಷ ಆದರೂ ಕೂಡ ಬರಲ್ಲ. ಅಲ್ಲಿ ಯಾರು 26, ಕೆಲವ್ರದ್ದು ಒಂದು MP ಇಲ್ಲ, ಅವ್ರು ಯಾರಲ್ಲಿ ಪಕ್ಷ ಮಾಡೋದು?
ಹೌದು.
ನಮ್ಮ ಹೆಸರು ಶಿವರಾಜ್ ಅಂತ.
ನಿಮ್ಮ ಪ್ರಕಾರ ಸರ್, ಕೇಂದ್ರದಲ್ಲಿ
BJPನೇ ಬರುತ್ತೆ.
ಬೇರೆ ಕ್ಯಾಂಡಿಡೇಟು ಈಗ 26 ಪಕ್ಷಗಳೆಲ್ಲ ಒಂದಾಗಿವೆ,
ಆದರೂ ಆಲೇ ಕಿತ್ತಾಡ್ತಾವ್ರಲ್ಲ, ಪೇಪರ್ ನ್ಯೂಸೇ ಕಿತ್ತಾಡ್ತಾವ್ರೆ.
108 ಆಯ್ತು.
ಆಲೇ 7-8 ಸೀಟು ಹೋಗಿದ್ದಾರೆ, ಇವು ಅವರೇ ಕಿತ್ತಾಡ್ತಾವ್ರೆ, ಇನ್ನೆಲ್ಲಿ ಬರುತ್ತೆ?
ಅಲ್ಲಿ ಅಂತ ಸ್ಟ್ರಾಂಗ್ ಕ್ಯಾಂಡಿಡೇಟು.
ಸ್ಟ್ರಾಂಗ್ ಅಲ್ಲ, ಅವ್ರ ಹತ್ರ ಕ್ಯಾಂಡಿಡೇಟೇ ಇಲ್ಲ.
ಸುಮ್ಮನೆ ಏನಪ್ಪ ಅಂದರೆ ಜನ ನಂಬ್ಕೊಳ್ಳಿ ಅಂತ ನೀವು ಪ್ರಚಾರಕ್ಕೆ ಇದು ಮಾಡ್ತೀರ, ನಾವು ಪ್ರಚಾರಕ್ಕೆ ಹೇಳ್ಕೋಬೇಕಾಯ್ತದಷ್ಟೇ. ಆದರೆ ಏನು ಮಾಡೋಕ್ಕಾಗಲ್ಲ ಇವತ್ತಿನ ಇವಾಗ ಮಳೆ ಊಹಿಸಿದ್ರೆ ಊಹಿಸ್ತೀರ ನೀವು, ನಾವು ಊಹಿಸೋಕ್ಕಾಗಲ್ಲ, ನೀವು ಊಹಿಸೋಕ್ಕಾಗಲ್ಲ. ಏನಪ್ಪ ಅಂದ್ರೆ ಬರಗಾಲ ಬಂದಿದೆ, ಏನೂ ಮಾಡೋಕ್ಕಾಗಲ್ಲ. ಹಂಗೆ ಯಾವತ್ತು ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಷ್ಟೇ. BJP ಬರುತ್ತೆ ಈ ಸರ್ವೆ ಅಂತ ಎಲ್ಲರೂ ಮನಸ್ಸಲ್ಲಿದೆ ಅಷ್ಟೆ.
ಎಲ್ಲ ಯಾರು ಕೇಳಿದ್ರು ಇದು.
ಮೋದಿಯವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಮೆಚ್ಚಿದೆ. ಅದು ಇಲ್ಲದೇ ಇದ್ರೆ ಇವತ್ತು ನೋಡಿದ್ರಲ್ಲ ಬೆಂಗಳೂರು,
ನಮ್ಮ ದೇಶದ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಬಿಡಿ, ಈಗ ಕಾರ್ಪೊರೇಟ್ ಲೆವೆಲಲ್ಲಿ ತುಂಬ ದುಡ್ಡನ್ನ ಕೊಡ್ತಾರೆ ಅವ್ರಿಗೆ, ಬರೀ ಶ್ರೀಮಂತರಿಗೆ ಮಾತ್ರ ಇವರು ಹೆಲ್ಪ್ ಮಾಡ್ತಾರೆ.
ಅದು ಹೇಳೇ ಹೇಳ್ತಾರೆ ಸರ್.
ಮಧ್ಯಮ ವರ್ಗದವರು ಅಥವಾ ಕೆಳವರ್ಗದವ್ರಿಗೆ
ಈಗ ಅದು ವಿರೋಧ ಪಕ್ಷದವ್ರು ಏನೇ ಹೇಳಿದ್ರು, ಈಗ ಎಲೆಕ್ಷನಲ್ಲಿ ಗೆದ್ದಾಗ ಅವ್ರು ದುಡ್ಡು ಕೊಟ್ಬಿಟ್ರು ಅದಕ್ಕೆ ಗೆದ್ದರು ಅಂತಾರೆ. ಇವ್ರು ಗೆದ್ದಾಗಲೂ ಅದೇ ಮಾಡೋದು, ಅವ್ರು ಗೆದ್ದಾಗಲೂ ಇದೇ ಮಾಡೋದು.
4 ವರ್ಷದಿಂದ 80 ಕೋಟಿ ಜನಕ್ಕೆ ಫ್ರೀ ಊಟ ಕೊಡ್ತಾ ಇರೋದು ಮೋದಿ.
ಹ್ಞೂ
ಇವರು ಕೊಡ್ತಾ ಇಲ್ಲ. ಅವ್ರು ಕೊಟ್ಟಿರೋ ಅಕ್ಕಿನ ಇವ್ರು ಕೊಡೋದು. ಅದ್ರಲ್ಲೂ 5 kg ಕೊಡ್ತಾ ಇಲ್ಲ, 3 kg ಅಕ್ಕಿ, 2 kg ಕಲ್ಲು, 5 kgನೂ ಕೊಡ್ತಾ ಇಲ್ಲ. ಎಲ್ಲಿ ಕೊಡ್ತಾರೆ?
ಎಲ್ರಿಗೂ ಗೊತ್ತು. ಆದ್ರೆ ಏನಪ್ಪ ಅಂದರೆ ಏನು ಮಾಡೋಕ್ಕಾಗಲ್ಲ, ರಾಜಕೀಯ ಹಂಗಿದೆ, ಏನು ಮಾತಾಡೋದು ಏನು ಪ್ರಯೋಜನ ಅಂದ್ಬಿಟ್ಟು ಸುಮ್ಮನಿದ್ದಾರೆ ಅಷ್ಟೇ.
ಹ್ಞೂ ಹ್ಞೂ ಮೋದಿ ಕೊಟ್ಟಿದ್ದನ್ನು ಇವರು ಕೊಡ್ತಾರೆ, ಇವರೇನು ಕೊಡ್ತಾ ಇಲ್ಲ.
ಹ್ಞೂ thanks sir.
ಮಾತೆತ್ತಿದ್ರೆ ಮೋದಿ ಕೊಟ್ಟಿಲ್ಲ, ಮೋದಿ ಮಾಡಿಲ್ಲ, ಏನು ಕೊಡ್ತಾರೆ ಹೇಳಿ? ನಿಮ್ಗೇನು ಕೊಡ್ಬೇಕು ಕೊಡ್ತಾರೆ, ಉಳ್ದವನ್ನ ಏನು ಮಾಡ್ತಾರೆ?
ಈಗ ನಿಮ್ಮದು ಈಗ ನಮ್ಮ ಕರ್ನಾಟಕದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಕಳ್ಸೋಣ ಅಂತ ಸುಮಾರು ಜನ ಹೇಳ್ತಾರೆ. ನಮಗೆ ಒಬ್ರು ಇನ್ನೊಬ್ರು ಎರಡನೇ ಪ್ರಧಾನಮಂತ್ರಿ ನಮ್ಮ ಮೆಚ್ಚುಗೆ ಆಗುತ್ತೆ ನಮ್ಮ ಕರ್ನಾಟಕದಲ್ಲಿ ಇನ್ನೊಬ್ರು ಆದರೆ ಹೇಳ್ಕೊಬೋದು, ಅಟ್ಲೀಸ್ಟು
ಇಲ್ಲ ಸರ್, ಅದು ಯಾವುದೇ ಕಾರಣಕ್ಕೂ ಆಗಲ್ಲ ಸರ್. ಸುಮ್ಮನೆ ಹೇಳ್ಕೊಬೋದಷ್ಟೇ ಸರ್, ಪ್ರಯೋಜನ ಏನು ಬರ್ತದೆ? ಪ್ರಯೋಜನ ಆಗಲ್ಲ. ಬೇಕಾದ್ರೆ ನೋಡಿ,
ಒಂದ್ಸರಿ ಬದಲಾವಣೆ ಮಾಡಿ ನೋಡೋಣ ಅಂತ.
ಇಂಡಿಯಾಕ್ಕೆ ಉಪಯೋಗ ಆಗಲ್ಲ.
ಇನ್ನೂ ಇವ್ರು ಮೋದಿ ಹೋದ್ಮೇಲೆ ಬೇಕಾದ್ರೆ ಟ್ರೈ ಮಾಡಲಿ, ಅದಕ್ಕೆ ಮೊದಲೇ ಅಂತೂ ಏನು ಮಾಡೋಕ್ಕಾಗಲ್ಲ.
ಮೋದಿ ಹೋದ್ಮೇಲೂ ಅಲ್ಲ, ಯಾವತ್ತೂ ಅವನು ಪ್ರೈಮ್ಸ್ ಆಗೋಕ್ಕೆ ಲಾಯಕ್ಕೆ ಅಲ್ಲ.
ಹೇಳಿದ್ದು.
ಚೀಫ್ ಮಿನಿಸ್ಟರ್ ಆಗಲ್ಲ ಇಲ್ಲಿ.
ಅಲ್ಲ, ಈ
ಇಲ್ಲ, ಲಾಯಕ್ಕಿಲ್ಲ ಅವನು,
ಅನುಭವದಲ್ಲಿ ಮೋದಿಯವ್ರಿಗಿಂತನೂ ಸ್ವಲ್ಪ ಸುಮಾರು ಅನುಭವ ಆಗಿದೆ ಅವ್ರಿಗೆ. ಯಾಕಂದರೆ ಸುಮಾರು ಎಲೆಕ್ಷನ್ಗಳನ್ನ ನೋಡಿದ್ದಾರೆ,
ಇರ್ಬೋದು.
ಏಜ್ ಆಗಲ್ಲ.
ಜನಗಳನ್ನ ನೋಡಿದ್ದಾರೆ.
ಏಜ್ ಆಗಿದೆ ಅಷ್ಟೇ.
ಅದೇ ಅವ್ರ ಏರಿಯಾದಲ್ಲಿ ರೋಡ್ ಸರಿ ಇಲ್ಲ ಅಂತ ಬಡ್ಕೋತಾರೆ ಎಲ್ಲ ಪಬ್ಲಿಕ್, ನಮಗೇನು ಗೊತ್ತಿಲ್ಲ. ಅವ್ರ ಏರಿಯಾದಲ್ಲೇ ರೋಡ್ ರೆಡಿ ಮಾಡಿಲ್ವಂತೆ, ಇಲ್ಲಿ ನಾನು ಉದ್ಧಾರ ಮಾಡ್ತೀನಿ ಅಂದ್ರೆ ಏನು ಮಾಡ್ತಾರೆ?
ಅವನು ಖರ್ಗೆ 5 ಸಾರಿ ಇದು 7 ಸಾರಿ MLA ಆದ್ರೂ ಅವನ ಊರಲ್ಲಿ ಒಂದೇ ಒಂದು ಸರಿಯಾದ ರೋಡಿಲ್ಲ, ಒಂದು ರೋಡು ಇಲ್ಲ.
ಅಲ್ಲಿ ಮಾಡೋರು ಮಾಡ್ತಾರೆ, ಇವ್ರು ಇಲ್ಲಿ ಮಾಡ್ತಾರೆ ಆಸ್ತಿ.
7 ಸಾರಿ 35 ವರ್ಷ MLA ಆಗಿದೆ ಅಲ್ಲಿ ಅವನು. ಏನು ಮಾಡೋದು? ಅವರು ಬಂದು ಬೆಂಗಳೂರು ಸೆಟ್ಲ್ ಆಗ್ಬಿಡ್ತಾರೆ. ಆಮೇಲೆ ಓಟಿಗೆ ಹೋಗೋದು, ಒಂದಷ್ಟು ಕಾಸು ಕೊಡೋದು, ಓಟ್ ಹಾಕ್ಸ್ಕೊಂಬರೋದು ಅಷ್ಟೇ.
ಹಾಂ, ಕೊಟ್ಬಿಡೋದ.
ಏನೂ ಮಾಡಿಲ್ಲ.
ಎಲೆಕ್ಷನ್ ಟೈಮಲ್ಲಿ.
ಮತ್ತೆ ಹೋಗಲ್ಲ ಅವರೆಲ್ಲ, ಓಟಿಗಾಗೂ ಹೋಗ್ತಾರೆ. ಅಲ್ಲಿಯ ಜನಗಳಿಗೇನು ಈಗ ತಮಿಳ್ನಾಡಲ್ಲಿ ಚಪ್ಪಲಿ ಕೊಟ್ಟು ಅದು ಕೊಟ್ಟು ಜಯಲಲಿತಾ ಓಟ್ ಹಾಕ್ಸಲ್ಲ, ಆ ಥರ ಇವರು ಕೊಟ್ಟು ಪಾಪ ಬಡ ಜನಗಳು ಓಟ್ ಹಾಕ್ಸ್ಕೊಂಡು ಬಂದುಬಿಡ್ತಾರೆ. 500 ರೂಪಾಯಿ ಕೊಟ್ಟರೆ ಖುಷಿ ಅವರಿಗೆ, ಅಷ್ಟಕ್ಕೆ ಓಟ್ ಹಾಕ್ತಾರೆ.
ಅಂದರೆ ಈಗ ನಿಮ್ಮನ್ನು ಕೇಳಬೇಕಾಗಿತ್ತು ನಾನು, ಈಗ ಎಲೆಕ್ಷನ್ ಟೈಮಲ್ಲಿ ದುಡ್ಡು ಕಾಸು ಎಲ್ಲ ಸುಮಾರು ದುಡ್ಡು ಕೋಟಿಗಟ್ಟಲೆ ಹಂಚ್ತಾರೆ ಈಗ.
ಹೌದು,
ಅದರಿಂದ ಏನಾದರೂ ಚೇಂಜಸ್ ಆಗ್ಬೋದಾ ಅಂತ? ಕೆಲವರು ದುಡ್ಡು ಮಡಿಕೊಂಡಿದ್ದಾರೆ ಈಗ,
ಖಂಡಿತ ಆಗಲ್ಲ, ಖಂಡಿತ ಆಗಲ್ಲ. ಅದು ನಡೆದೇ ನಡೀತದೆ.
ತಗೊಳೋದೇ ಬೇರೆ, ಓಟ್ ಹಾಕೋದು ಬೇರೆ.
ಜನಗಳು ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ ಈಗ.
ಎಲ್ಲ
ಬುದ್ಧಿವಂತರಾಗಿದ್ದಾರೆ ಅಂತೀರ?
ಓ ಇಲ್ಲ, ಬುದ್ಧಿವಂತರೇನಿಲ್ಲ, ಇವರು ದುಡ್ಡು ಕೊಟ್ಟೇ ಕೊಡ್ತಾರೆ, ಜನಗಳು ದುಡ್ಡು ತೊಗೊಂಡೇ ತೊಗೊಳ್ತಾರೆ.
ಯಂಗ್ಸ್ಟರ್ ಆಗಿಬಿಡ್ತಾರೆ.
ಅದು ಈಗ ಅಭ್ಯಾಸ ಆಗೋಗ್ಬಿಟ್ಟಿದೆ, ಅದು ಬದಲಾಯಿಸಕ್ಕೆ.
ಯಾರಿಗೆ ಓಟ್ ಹಾಕ್ಬೇಕು ಹಾಕ್ತಾರೆ ಅಷ್ಟೇ.
ಹಾಂ ಹೌದು, ಓ ದುಡ್ಡು ತೊಗೊಂಡಿರೋರಿಗೆ ಓಟ್ ಹಾಕ್ತಾರೆ ಅಂತಲ್ಲ, ದುಡ್ಡು ತೊಗೊಂಡೇ ತೊಗೊಳ್ತಾರೆ.
ದುಡ್ಡು ತಗೊಂಡು
ದುಡ್ಡು ತಗೊಳ್ಳೋದು ತಪ್ಪು ಅಂತ ಹೇಳಲ್ವಾ? ಆ್ಯಕ್ಚುಲಿ ಅದು ತಗೊಂಬಾರ್ದಲ್ವಾ?
ನೀವು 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 ಎಲ್ಲಿಂದ ಕೊಡ್ತೀರಿ ಹೇಳಿ ದುಡ್ಡು? ಯಾರು ದುಡ್ಡು ಕೊಡ್ತೀರಾ ನೀವು? ನೀವು ದುಡ್ದಿರೋ ದುಡ್ಡು ಕೊಡ್ತೀರಾ, ಇಲ್ಲ ನೀವು ಬೇಸಾಯ ಮಾಡಿರೋ ದುಡ್ಡು ಕೊಡ್ತೀರಾ, ನಿಮ್ಮ ಜಮೀನಲ್ಲಿ ದುಡ್ಡು ಕೊಡ್ತೀರಾ, ಎಲ್ಲಿಂದ ದುಡ್ಡು ಕೊಡ್ತೀರಾ ನೀವು?
ನಮ್ಮ ದುಡ್ಡೇ
ಹೊಡೆದು ಹತ್ತಿ ಹಾಕೊಂಡು
ಅಷ್ಟೇ. ನಮ್ಮ ಹತ್ರ ಹೊಡೆದಿರೋದೇ ನಮ್ಮ ಜನಗಳಿಗೆ ಕೊಡ್ತಾರೆ
100 ರೂಪಾಯಿ ಕೊಡೋ ಬದಲು 1 ರೂಪಾಯಿ ಕೊಡ್ತಿದ್ದೆ, ಅದನ್ನಾರು ಇಸ್ಕೊಳ್ಳೋ ನಾನು.
ಅಷ್ಟೇ. ಅವ್ರು ದುಡ್ದಿರೋದು ಯಾವತ್ತು ಯಾರೂ ಕೊಡಲ್ಲ
ಅದೊಂಥರ ಇನ್ವೆಸ್ಟ್ಮೆಂಟ್ ಅವ್ರಿಗೆ.
ಅಷ್ಟೇ.
ಆಯ್ತು.
ಇನ್ವೆಸ್ಟ್ಮೆಂಟ್ ಮಾಡಿ ದುಡಿದು ಅಷ್ಟೇ. ಹ್ಞೂ,
ಈಗ IT raid ಮಾಡಿಸೋದು ಇದೆಲ್ಲ ಇವರು ಸುಮ್ಮನೆ
ಅದಕ್ಕೂ ಸರ್ಕಾರಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಅವೆಲ್ಲ ಸುಳ್ಳದು ಸುಳ್ಳದು.
ಹೇಳಿ
ಅವ್ರ ಕರ್ತವ್ಯ
ಈಗ ನಮ್ಮನೆಗೆ ಯಾಕೆ ರೈಡ್ ಮಾಡಲ್ಲ? ನಿಮ್ಮನೆ ರೈಡ್ ಮಾಡಿದ್ರಾ? ಯಾಕೆ ಮಾಡಲಿಲ್ಲ? ಯಾರ ಮನೇಲಿ ದುಡ್ಡು ಇರ್ತಾನೆ ಅವನಿಗೆ ರೈಡ್ ಮಾಡೋದಲ್ವಾ? ಈಗ ಸಿದ್ದರಾಮಯ್ಯ ನಮ್ಮ ಮನೆಗೆ ನಮ್ಮವ್ರಿಗೆ ರೈಡ್ ಮಾಡೋದು ಯಾಕೆ? ಸಿದ್ದರಾಮಯ್ಯನ ಮನೆ ಯಾಕೆ ರೈಡ್ ಮಾಡಲಿಲ್ಲ? ಅವ್ರ ಹತ್ರ ಇಲ್ಲ. ಯಾರು ದುಡ್ಡು ಇಟ್ಟಿದಾರೋ ಅವ್ರ ಮನೆ ಮಾತ್ರ ರೈಡ್ ಮಾಡ್ತಾರೆ, ಎಲ್ಲರ ಮನೆಗೂ ರೈಡ್ ಮಾಡಲ್ಲ. ಯಾಕೆ ಮಾಡ್ತಾರೆ?
ದುಡ್ಡು ದುಡ್ಡು ಯಾರು
ಅವ್ರ ಕಾನೂನು ಏನಿದೆ ಅದನ್ನು ಮಾಡ್ತಾರೆ. ಈಗ ಮೊನ್ನೆ ಯಾರೊಬ್ಬರ ಹತ್ರ ನಮ್ಮ 380 400 ಕೋಟಿ ಸಿಕ್ತು, ತಪ್ಪಾದವು ರೈಡ್ ಮಾಡಿದ್ದು?
ಮಾಡ್ಬೇಕು.
ಮಾಡಬೇಕು. ಅವನು ಎಲ್ಲಿಂದ ದುಡ್ದ? ಅವನು ಕೇಜ್ರಿವಾಲ್ ಅಷ್ಟೆಲ್ಲ ಕೂಗಾಡ್ತಾ ಇದ್ದ, 3 ಜನ ಇಲ್ಲಿಂದ ಜೈಲಿಂದನೇ ಹೊರಗೆ ಬರೋಕ್ಕಾಗ್ತಾ ಇಲ್ಲ. ಯಾಕೆ ಒಳಗಿದ್ದಾರೆ? ಒಂದು ಇದು ಸಿಗ್ತಾ ಇಲ್ಲ ಅವರಿಗೆ, ಬೇಲ್ ಸಿಗ್ತಾ ಇಲ್ಲ. ಯಾಕೆ? ಏನು ಅದನ್ನು ಮೋದಿ ಒಳಗೆ ಹಾಕ್ಸಿದ್ದು ಅಂತನಾ? ಕಾನೂನು ಏನಿದೆ ಅದಾಗುತ್ತೆ. ಅದಕ್ಕಾಗಿ ಅವ್ರನ್ನ ಬೈಯೋದು ಇವ್ರನ್ನ ಬೈಯೋದು ಸರಿಯಲ್ಲ. ಈಗ ಕಾಂಗ್ರೆಸ್ನವ್ರಿಗೆ ಎಲ್ಲರ ಮನೆಯವರು ರೈಡ್ ಮಾಡಿದ್ರಾ? ಮತ್ತು ಮೈಸೂರಲ್ಲಿ ಎಷ್ಟು ಜನರ ಮನೆ ರೈಡ್ ಮಾಡಿದ್ರು? ಯಾರೊಬ್ಬರ ಮನೆಗೂ ರೈಡ್ ಮಾಡಲಿಲ್ಲ.
ಎಲ್ಲರೂ ತಪ್ಪೇನು ಅದು ಸರ್ಕಾರದ ಕ್ರಮ.
ತಪ್ಪೇನಿಲ್ಲ ಈಗ ಮಾಡೋದು.
ಪೊಲೀಸ್ನವ್ರು ಯಾಕೆ ರೈಡ್ ಮಾಡ್ತಾರೆ? ಎಲ್ಲರ ಮನೆ ಪೊಲೀಸ್ ರೈಡ್ ಮಾಡ್ತಾರಾ? ಮಾಡಲ್ಲ. ಹಾಗೇನೆ ಅವೆಲ್ಲ ಸುಳ್ಳು. ಈಗ ರಾಜಕೀಯಕ್ಕೆ ನೀವು ಏನು ಬೇಕಾದರೂ ಹೇಳ್ಕೊಂಡೋಗಿ, ಅದ್ರಲ್ಲಿ ಏನೂ ಉಪಯೋಗ ಆಗಲ್ಲ. ಜನಗಳು ಈಗ ನೀವು ಹೇಳ್ದಷ್ಟಾಗ ಓಟು ಹಾಕಲ್ಲ.
ಸರ್, ಈಗ ಬಸ್ ಫ್ರೀ ಎಲ್ಲ ಕೊಟ್ಟವ್ರೆ, ಕರೆಂಟ್ ಬಿಲ್ಲು ಫ್ರೀ, ಇದರಿಂದ ಅನುಕೂಲ ಆಗಿದೆ ಅಲ್ವಾ?
ಪ್ರಯೋಜನ
ಮುದುಕರೆಲ್ಲ ಸತ್ತೋದ್ರು ಅದರಲ್ಲಿ, ಬಳಿ ಮಕ್ಕಳು ಮಾಡಿ,
ಕರೆಂಟ್ ಬಿಲ್ಲು ಓಕೆ, ಬಸ್ಸಂದು ನೋಡಿದ್ದೀರಲ್ಲ ಹೆಂಗೆ ಹತ್ತಾಯಿದ್ರು. ಇಲ್ಲಿ ಯಾರೋ ಹಾಕೋರ ಗುಲ್ವ ವಾಯುವ್ಯ ಕರ್ನಾಟಕದ್ದು ಯಾವ ಸಿಟಿ ನೋಡಿ, ಬಸ್ ಸ್ಟ್ಯಾಂಡಲ್ಲಿ ನೋಡಿ, ಬರೀ ಹೆಂಗಸರೇ ತುಂಬಿರೋದು.
ಸ್ಕೂಲ್ ಮಕ್ಕಳು,
ಹತ್ತೋಕ್ಕೂ ಆಗಲ್ಲ, ಇಳಿಯೋಕ್ಕೂ ಆಗಲ್ಲ. ಬಡವರು ವಯಸ್ಸಾದವರಂತೂ ಹೋಗೋಕ್ಕೆ ಆಗಲ್ಲ, ಆ ಪರಿಸ್ಥಿತಿ ಆಗ್ಬಿಟ್ಟಿದೆ.
ವಯಸ್ಸಾದವರು ಸತ್ತೋದ್ರು, ಸ್ಕೂಲ್ ಮಕ್ಕಳು ಸತ್ತೋದ್ರು.
ಇದರಿಂದ ಅನಾನುಕೂಲ ಜಾಸ್ತಿ ಆಯಿತು ಸರ್.
ಖಂಡಿತ ಅನಾನುಕೂಲ ಜಾಸ್ತಿ ಆಯಿತು, ಬರ್ಡನ್ನು ಜಾಸ್ತಿ ಆಯಿತು.
ಮಿಸ್ಯೂಸ್ ಜಾಸ್ತಿ ಆಯ್ತು.
ಯಾರ ಮನೆ ದುಡ್ಡು?
ಅದೇ ಬೇಕಾದ್ರೆ ಸ್ಕೂಲ್ ಮಕ್ಕಳಿಗೆ ಅದಕ್ಕೆ ಇದಕ್ಕೆ ಖರ್ಚು ಮಾಡಿದರೆ,
ಹೌದು
ಅದನ್ನು ನೀವು ಬೇರೆ ಯಾವುದಕ್ಕಾದ್ರೂ ಕೊಡ್ಬೋದಾಗಿತ್ತು.
ಬಡವ್ರ ಬಗ್ಗರಿಗೆ ಕೊಟ್ಟಿದ್ರೆ ಏನಾದ್ರು ಆಗೋದು.
ಇವ್ರು ಏನು ಹೆಂಗಸರಿಗೆ ಫ್ರೀ ಕೊಟ್ಟರೆ ಈಗ ಅದನ್ನು ಅಷ್ಟನ್ನು ಸ್ಕೂಲ್ ಹೆಣ್ಮಕ್ಳಿಗೆ ಫ್ರೀ ಕೊಡ್ಬೋದಾಗಿತ್ತು.
ಹೌದು
ಇಲ್ಲ ಬಿಡಿ, ಅವ್ರ ಪ್ಲ್ಯಾನೇ ಸರಿ.
ಈ ಬಸ್ಸಿಗೆ ಯಾಕೆ ಕೊಡಬೇಕು? ಅವ್ರೇನೋ ಒಂದು ಬ್ಯಾಗ್ ಹೊತ್ಕೊಂಬಿಟ್ಟು ಊರು ಪೂರ ಸುತ್ತಬಿಟ್ರೆ ಬಂದ್ಬಿಡ್ತಾ? ಅದರಿಂದ ಏನು ಉಪಯೋಗ ಇಲ್ಲ. ಒಳ್ಳೆ ಸ್ಕೀಮ್ಗಳು ಮಾಡಬೇಕು.
ಹೌದು, ಯೋಗ್ಯತೆ ಇರೋರಿಗೆ.
ಈಗ ಅವಾಗಿಂದ ಫ್ರೀ ಅಕ್ಕಿ ಕೊಡ್ತಾ ಇದ್ದಾರೆ ಸರಿ, ಅವಕ್ಕೆ ಸೇರಿ 10 kg ಕೊಡ್ತೀವಿ ಅಂತಂದ್ರೆ ಎಲ್ಲಿ ಕೊಟ್ಟರು? ಇಂಡಿಯಾದಲ್ಲೇ ಅಕ್ಕಿ ಇಲ್ಲ, ನೀವು ಎಲ್ಲಿಂದ ಪರ್ಚೇಸ್ ಮಾಡ್ತೀರಾ? ಅದು ಎಲ್ಲರಿಗೂ ಗೊತ್ತಿರೋದು. ಮತ್ತು ಹೇಗೆ ಕೊಡ್ತೀವಿ ಅಂತ ಹೇಳಿದ್ರೆ ಕೊಡೋಕ್ಕಾಗಲ್ಲ.
ಈಗ ಕರೆಂಟ್ ಬಿಲ್ ಫ್ರೀ ಆಯ್ತಲ್ಲ, ಅದರಿಂದ ಅನುಕೂಲ ಆಯಿತು ಸುಮಾರು ಜನಕ್ಕೆ,
ಏ
ಸ್ವಾಮಿ, ನೀವು ರೈತರಿಗೆ ಕರೆಂಟು ಕೊಡಿ, ಒಪ್ಕೊಳ್ತೀವಿ.
ಹಾಂ, ಬಡ ಜನಕ್ಕೆ. ಹ್ಞೂ
ಎಲ್ಲರ ಮನೆಯೂ ಕರೆಂಟು ಕೊಡೋದಲ್ಲ. ನಾನು ಟ್ಯಾಕ್ಸ್ ಕಟ್ತಾಯಿದ್ದೀನಿ, ನನ್ನ ಮನೆ ಯಾಕೆ ಫ್ರೀ ಕೊಡಬೇಕು? ಕೊಡುವಾಗ ಯಾರು ಬಿಡ್ತಾರೆ ಬೇಡ ಅಂತ ಅಲ್ವಾ? ಎಲ್ಲರಿಗೂ ಕೊಡೋದಲ್ಲ ಅದು. ನೀವು ರೈತರಿಗೆ ಕೊಡಿ, ಒಳ್ಳೇದು.
ಹ್ಞೂ ಹೌದು
ಅವ್ರಿಗೆ ಎಷ್ಟು ಕೊಟ್ಟರು ದರಿದ್ರ, ರೈತರಿಗೆ ಎಷ್ಟು ಕೊಟ್ಟರು ದರಿದ್ರ ಅವ್ರಿಗೆ.
ರೈತರಿಗೆ ಕೊಡಬೇಕು. ದರಿದ್ರ ಸುಳ್ಳದು. ರೈತರಿಗೆ ಕೊಟ್ಟರೆ ದರಿದ್ರ ಅಲ್ಲ, ರೈತರಿಗೆ ಕೊಡಬೇಕು.
ಹೌದು,
ನೀವು ರೈತರಿಗೆ ಏನು ಬೇಕಾದ್ರೂ ಫ್ರೀ ಕೊಡಿ, ಗೊಬ್ಬರ ಫ್ರೀ ಕೊಡಿ, ಕರೆಂಟ್ ಫ್ರೀ ಕೊಡಿ, ನೀರು ಫ್ರೀ ಕೊಡಿ, ಅದು ದೇಶಕ್ಕೆ ಬರುತ್ತೆ. ಇದು ಯಾವನಿಗೋ ಕರೆಂಟ್ ಫ್ರೀ ಕೊಡೋದಲ್ಲ.
ಅಟ್ಲೀಸ್ಟ್ ರೈತರು ಸರ್ವೈವ್ ಆಯ್ತಾರೆ.
ಹೌದು, ಇದು ಮನೆಗೆ ಫ್ರೀ ತೊಗೊಂಬಿಟ್ಟು ಅಂಗಡಿಗಳಿಗೆ 30-40 ಅಂಗಡಿಗಳಿಗೆಲ್ಲ ಬಾಡಿಗೆ ಕೊಟ್ಟಿರೋದಕ್ಕೆಲ್ಲ ಹಂಚಿದ್ದಾರೆ ಕರೆಂಟ್ ಬಿಲ್ಲು ಫ್ರೀ. ಅವೆಲ್ಲ ಯಾಕೆ ಕೊಡಬೇಕು? ಕೊಡಬಾರ್ದು.